ಸಜ್ಜನರಿಂದ ಕೂಡಿರಬೇಕು ಅನ್ನುವಂಥ ಕಲ್ಪನೆಯನ್ನು ಭಾಳ ಚೆನ್ನಾಗಿ ಒಂದು ವಚನದ ಮೂಲಕ ನೀಡ್ತಾ ಇದ್ದಾರೆ. ಅದು ಅಜಗಣ್ಣನ ಈ ಒಂದು ವಚನ, ಸಜ್ಜನವೇ ಮಜ್ಜನ, ಸದಾಚಾರವೇ ಧೂಪಾರತಿ. ಎಷ್ಟು ಚೆನ್ನಾಗಿ ಎಲ್ಲ ಬದುಕಿನ ಎಲ್ಲ ಘಟನೆಗಳನ್ನು ತಾವು ಆಧ್ಯಾತ್ಮಕ್ಕೆ ಹೇಗೆ ಸಹಕಾರಿ ಎಂಬುದನ್ನು ಶರಣರು ಕಂಡಷ್ಟು ಬಹುಶಃ ಇನ್ನೆಲ್ಲೂ ಕಾಣಲಿಕ್ಕೆ ಸಿಗದು. ಬದುಕಿಗೆ ಬಸವಾದಿ ಪ್ರಮಥರು ಯಾಕೆ ನಮಗೆ ಪ್ರಿಯ ಆಗ್ತಾರೆ ಅಂತಂದರೆ, ಅವರೆಲ್ಲ ಸಂದೇಶಗಳು, ಅವರೆಲ್ಲ ವಚನಗಳು ನಮ್ಮ ಬದುಕಿಗೆ ನೇರವಾಗಿ ಅನ್ವಯಿಸ್ತಾ ಇದೆ, ನಮ್ಮ ಎಲ್ಲ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇದೆ, ಮಾರ್ಗದರ್ಶನ ಮಾಡ್ತಾ ಇದೆ ಅನ್ನುವಂಥ ಕಲ್ಪನೆ ಬರ್ತದೆ, ನಮಗೆ ಆತ್ಮೀಯವಾಗ್ತದೆ, ಆಪ್ತವಾಗ್ತದೆ. ಆ ಹಿನ್ನೆಲೆಯಲ್ಲಿನೇ ಶರಣರ ಬದುಕು ನಮಗೆ ಇಂದಿಗೂ ಮುಂದೂ ಎಂದೆಂದೂ ಆದರ್ಶವಾಗಬಲ್ಲದು. ಇಂತಹ ಒಂದು ಶಕ್ತಿ ಇವತ್ತು ಈ ವಚನಗಳಲ್ಲಿ ಇದೆ. ಸಜ್ಜನರೇ ಸಂಘವೇ ನಮಗೆ ಮಜ್ಜನವಾಗ್ತದೆ. ಮಜ್ಜನ ಅಭಿಷೇಕ. ಇವತ್ತು ದೇವರಿಗೆ ನಾನು ಅಭಿಷೇಕ ಮಾಡ್ತೇನೆ. ಅಕ್ಕಮಹಾದೇವಿನೂ ಕೂಡ ಹೇಳ್ತಾರೆ, ತನು ಕರಗರದವರಲ್ಲಿ ನಾನು ಮಜ್ಜನವನು ಅಲ್ಲೆನಯ್ಯ. ಹೀಗೆ ಮನ ಕರಗದವರಲ್ಲಿ ತನು ಮನ ಧನ ಹೀಗೆ ಎಲ್ಲವೂ ಕೂಡ ಕರಗದವರಲ್ಲಿ, ಅಂದರೆ ಕರಗುವುದು ಅದರರ್ಥ ಏನಪ್ಪ ಅಂದರೆ ಉದಾತ್ತೀಕರಿಸಲ್ಪಡಬೇಕು, ಸ್ವಾರ್ಥ ಸಂಕುಚಿತ ಭಾವನೆಗಳನ್ನು ಮೀರಿ ನಿಲ್ಲಬೇಕು. ಅಂತಹ ಭಾವನೆಗಳು ಭಾವಶುದ್ಧವಾಗಿದ್ದರೆ ಅದು ಭಗವಂತನಿಗೆ ಪ್ರಿಯ, ಅದು ಭಗವಂತನಿಗೆ ಅರ್ಪಿತ. ಅಂತಹವರ ಆಚಾರಗಳು, ಅಂಥವರ ಆಚರಣೆಗಳಿಗೆ ಅರ್ಥ ಬರ್ತದೆ. ನಾವೆಷ್ಟೋ ಸಲ ಯಾಂತ್ರಿಕವಾಗಿ ನಮ್ಮ ಬದುಕನ್ನು ನಡೆಸ್ತಾ ಇರ್ತೇವೆ, ಅವಕ್ಕೇನು ಅರ್ಥವಿರುವುದಿಲ್ಲ. ಹಾಗಾಗಿ ನಾವು ನಮ್ಮ ಬದುಕಿಗೆ ಅರ್ಥವಂತಿಕೆಯನ್ನು ತರಬೇಕಾದ್ರೆ ನಾವು ಮಾಡುವ ಆಚರಣೆಗಳಿಗೆ ಅರ್ಥ ಇರಬೇಕು, ಅದರಲ್ಲಿ ನಮ್ಮ ಮನಸ್ಸು ಹುದುಗಿರಬೇಕು. ತನುವಿನಿಂದ ಮಾಡುವ ಪೂಜೆ ಅಷ್ಟೇ ಅಲ್ಲ, ಮನಸ್ಪೂರ್ವಕವಾಗಿ ಮಾಡಬೇಕು, ನಿರ್ವಂಚನೆಯಿಂದ ಮಾಡಬೇಕು, ನಿಷ್ಕಲ್ಮಶ ಹೃದಯದಿಂದ ಮಾಡಬೇಕು. ಅಂತಹ ಪೂಜೆ ಪೂಜೆ ಆಗ್ತದೆ. ಇಲ್ಲದೆ ಹೋದರೆ ಅದು ಯಾಂತ್ರಿಕವಾಗ್ತದೆ. ಆ ಪೂಜೆ ಅಂತಕ್ಕಂತಹದ್ದಕ್ಕೆ ಅರ್ಥ ಬರಬೇಕಾದ್ರೆ ಆ ಪೂಜೆಯ ಪರಿಕರಗಳಿಂದಲ್ಲ, ಪೂಜೆ ಮಾಡುವ ವಿಧಾನದಿಂದಲ್ಲ, ಪೂಜೆ ಮಾಡುವ ಮನಸ್ಸು ಏನಿದೆಯಲ್ಲ ಅದು ಎಷ್ಟರ ಮಟ್ಟಿಗೆ ಶ್ರದ್ಧಾಭಕ್ತಿಯನ್ನು ಒಳಗೊಂಡಿದೆ ಅನ್ನೋದ್ರ ಮೂಲಕ ಆ ಪೂಜೆ ಎನ್ನುವಂತಹದ್ದಕ್ಕೆ ಅರ್ಥ ಬರ್ತದೆ. ಅಂತಹ ಹಿನ್ನೆಲೆಯಲ್ಲಿ ಸಜ್ಜನವೇ ಮಜ್ಜನ, ಸಜ್ಜನರ ಸಂಘ ಬಹಳ ಮುಖ್ಯ. ಬಹಳಷ್ಟು ಜನ ಹೀಗೆ ಹೇಳ್ತಾರೆ, ನಮ್ಮ ಪಕ್ಕದ ನೆರೆಯವರ ಸಹವಾಸದಿಂದ ನನ್ನ ಮಗ ಕೆಟ್ಟ ಅಂತ ತಂದೆ ತಾಯಿಗಳು ಹೇಳ್ತಾರೆ.
ಯಾವ ಮಗನ ಉದಾಹರಣೆ ಕೊಡ್ತಾರೋ ಆ ಮಗನ ತಂದೆ ತಾಯಿಗಳು ಇದೇ ಮಾತನ್ನೇ ಹೇಳ್ತಾರೆ, ನನ್ನ ಮಗ ಸಹವಾಸದಿಂದ ಕೆಟ್ಟ ಅಂತ. ಅವನು ಯಾರು ಸಹವಾಸ ಮಾಡಿರ್ತಾನೆ ಅಂದರೆ ಇವ್ರ ಮಗನ ಸಹವಾಸ ಮಾಡಿರ್ತಾನೆ. ಇವ್ರ ಮಗ ಕೆಡ್ಲಿಕ್ಕೆ ಅವ್ರ ಮಗ, ಅವ್ರ ಮಗ ಕೆಡ್ಲಿಕ್ಕೆ ಇವ್ರ ಮಗ. ಹಾಗಾದರೆ ಯಾರು ಕಾರಣರು? ಅದಕ್ಕೆ ಸಜ್ಜನ ಅನ್ನುವಂಥದ್ದೇನಿದೆ ಇದು ನಮಗೆ ಬೇಕಾಗಿದೆ. ನಾವು ಆಯ್ಕೆ ಮಾಡಿಕೊಳ್ಬೇಕಾದಂಥ ಪರಿಸರ ಹೇಗಿರಬೇಕು ಅನ್ನೋದಕ್ಕೆ ನಾವು ಮಾಡುವ ಅಭಿಷೇಕ, ನಾವು ಮಾಡುವ ಧೂಪಾರತಿ, ನಾವು ಮಾಡುವ ನೈವೇದ್ಯ, ನಾವು ಮಾಡುವ ಜಪ, ನಾವು ಮಾಡುವ ತಪ, ಇವೆಲ್ಲವೂ ಕೂಡ ಹೇಗಿರಬೇಕು ಅಂತಂದರೆ ಅವೆಲ್ಲಕ್ಕೂ ಪರಿಶುದ್ಧವಾಗಿರಬೇಕು, ಪರಿಶುಭ್ರವಾಗಿರಬೇಕು. ಅಂತಹ ಒಂದು ಮನಸ್ಸು, ಸ್ವಚ್ಛ ಮನಸ್ಸು ಬರಬೇಕಾದ್ರೆ ನಮಗೆ ಸಜ್ಜನರ ಸಹವಾಸ, ಸಜ್ಜನರ ಸಂಘ, ಶರಣರ ಸಂಘವೇ ಮೇಲು ಅಂತ ಹೇಳ್ತಾರೆ. ನಮಗೆ ಶರಣರ ಸಂಘದಿಂದ ನಾನು ಮುಕ್ತನಾದೆ, ಶರಣರ ಸಂಘದಿಂದ ನನ್ನ ಬದುಕನ್ನು ರೂಪಿಸಿಕೊಂಡೆ, ಅದಕ್ಕೆ ಮಹಾತ್ಮರ ಆದರ್ಶಗಳ ಮೂಲಕ ನಾನು ವ್ಯಕ್ತಿತ್ವವನ್ನು ಸಂಪಾದಿಸಿಕೊಂಡೆ ಅನ್ನೋ ಹಿನ್ನೆಲೆಯಲ್ಲಿ ನಾವು ಮಾಡುವ ಅಭಿಷೇಕಕ್ಕೆ ಸಜ್ಜನರ ಸಹವಾಸ ಮುಖ್ಯವಾಗ್ತದೆ. ಸಜ್ಜನರೊಡನೆ, ಒಳ್ಳೆಯ ಜನರೊಡನೆ ಬದುಕುವುದೇ ನಾವು ದೇವರಿಗೆ ಮಾಡುವಂಥ ಅಭಿಷೇಕ. ಸದಾಚಾರ ಏನಿದೆ, ನಮ್ಮ ಆಚರಣೆಗಳು, ನಮ್ಮ ಆಚರಣೆಗಳೇ ಧೂಪಾರತಿ. ಧೂಪ ಹಾಕಿ ಕರ್ಪೂರ, ಬಂಡಿಗಟ್ಟಲೆ ಕರ್ಪೂರ ಹಾಕಿ ಅದನ್ನು ಧೂಪ ಹೊಗೆ ತುಂಬ ಹೊಗೆ ಎಬ್ಬಿಸಿ ಯಾರೂ ಕಾಣದ ಹಾಗೆ, ದೇವರೂ ಕಾಣದ ಹಾಗೆ, ಎಲ್ಲರಿಗೂ ಒಂದು ರೀತಿಯಿಂದ ಆರೋಗ್ಯ ಕೆಡುವ ವಾತಾವರಣವನ್ನು ನಿರ್ಮಾಣ ಮಾಡಿ ಪೂಜೆ ಮಾಡಿದೆ ಅಂತಂದ್ರೆ ಅದಕ್ಕೇನು ಅರ್ಥವಿದೆ? ಸದಾಚಾರವೇ ಪೂಜೆ. ಒಬ್ಬರ ಮನವ ನೋಯಿಸಿ ಒಬ್ಬರ ಮನೆಯ ಘಾತವ ಮಾಡಿ ಗಂಗೆಯಲ್ಲಿ ಮಿಂದಡೇನೋ ಅನ್ನುವಂತಹ ಮಾತು ಇದನ್ನೇ ಹೇಳ್ತದೆ. ಒಬ್ಬರ ಮನಸ್ಸನ್ನು ನೋಯಿಸಿ ಒಂದು ಮನೆ ಮುರಿದು ನಾನು ಕಾಶಿ ಯಾತ್ರೆ ಮಾಡಿ ಬಂದೆ, ನಾನು ದೇವ್ರ ಪೂಜೆ ಮಾಡ್ತಾ ಇದ್ದೇನೆ, ಇಷ್ಟು ಅಭಿಷೇಕ ಮಾಡಿದೆ, ಇಷ್ಟು ಪತ್ರೆ ಏರಿಸ್ದೆ ಅಂದರೆ ಇದಕ್ಕೇನಾರು ಅರ್ಥ ಇದೆಯೇ? ಆ ಹಿನ್ನೆಲೆಯಲ್ಲಿ ನಮ್ಮ ಸದಾಚಾರವೇ ಧೂಪಾರತಿ. ಸದಾಚಾರ ನಿರತೋಭವ. ಯಾವಾಗಲೂ ನಾವು ಸದಾಚಾರದಿಂದ ನಮ್ಮ ಬದುಕನ್ನು ನಡೆಸ್ಕೊಂಡು ಹೋಗ್ಬೇಕಾಗ್ತದೆ. ಒಳ್ಳೆಯ ಆಚರಣೆ, ಆಗಮವೇ ಪೂಜೆ. ಅಂಗವಿರಹಿತವಾದಲ್ಲಿ ನೋಡಿ, ಅಂಗವಿರಹಿತ, ನಾನು ಬೇರೆ ದೇವರು ಬೇರೆ ಆಗಿ ಮೊದಲು ಶುರು ಮಾಡಬೇಕು ಪೂಜೆಯನ್ನು. ಆಮೇಲೆ ನಾನು ಆ ಭಗವಂತ ಒಂದೇ, ಭಗವಂತನಲ್ಲಿ ನಾನು ಒಂದಾಗಿ ಪೂಜೆ ಮಾಡಬೇಕು. ಪೂಜ್ಯ ಪೂಜಕ ಭಾವ ಹೋಗಬೇಕು. ನಾನು ಈ ದೇವ್ರನ್ನ ಪೂಜೆ ಮಾಡ್ತಾ ಇದ್ದೀನಿ, ದೇವ್ರ ಪೂಜೆ ಮಾಡ್ತಾ ಇದ್ದೀನಿ, ನಾನಿಂಥ ಪರಮಭಕ್ತ, ನಾನಿಂಥ ಪರಮಭಕ್ತ. ರಾವಣನ ಬಗ್ಗೆ ಹೇಳ್ತಾರೆ, ಪರಮಭಕ್ತ ರಾವಣ ಅಂತ. ಎಂಥ ಭಕ್ತ ಅಂದರೆ ತನ್ನ ನರನಾಡಿಗಳನ್ನೇ ತೆಗೆದು ವೀಣೆ ಮಾಡಿ ಸಂಗೀತ ನುಡಿಸಿ ದೇವರನ್ನು ಒಲಿಸ್ಕೊಂಡ ಅಂತಾನೆ. ಹೌದು, ಏನು ಮಾಡೋದು, ಆಚರಣೆಯಲ್ಲಿ ಲೋಪವಾಗಿದ್ದರಿಂದ ಏನಾಯಿತು, ಅರೆಯ ಆಯುಷ್ಯವಾಯಿತು ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ನಮಗೆ ನಮ್ಮ ಆಚರಣೆ ಸದಾಚಾರ ಬಹಳ ಮುಖ್ಯ.
ಅಂಗಲಿಂಗ ಸಾಮರಸ್ಯವನ್ನು ಹೊಂದಿಕೊಂಡು ನಾನು ಬೇರೆ ದೇವರು ಬೇರೆ ಎನ್ನುವಂಥ ಭಾವನೆ ಬೇಡ. ಏಕೋಭಾವದಿಂದ ಪೂಜಿಸಿದರೆ ಆ ಪೂಜೆ ಅರ್ಥಪೂರ್ಣವಾಗ್ತದೆ. ಉದಯಾಸ್ತಮಾನವಿಲ್ಲದೆ ಲಿಂಗಾರ್ಚನೆ. ನಾನು ಬೆಳಗ್ಗೆನೇ ಪೂಜೆ ಮಾಡ್ತೇನೆ, ನಾನು ಹಗಲೆಲ್ಲ ಪೂಜೆ ಮಾಡ್ತೇನೆ, ಇರುಳು 11 ಜಾವ ನಾನು ಪೂಜೆಯಲ್ಲಿನೇ ತಲ್ಲೀನನಾಗಿರ್ತೇನೆ ಅಂತಾನೆ. ನಮ್ಮ ಮನಸ್ಸೆಲ್ಲೋ ಇರ್ತದೆ, ದೇಹ ಮಾತ್ರ ಇರ್ತದೆ. ದೇಹ ಮಾತ್ರ ದೇವಸನ್ನಿಧಿಯಲ್ಲಿ, ಆದರೆ ಮನಸ್ಸು ಇನ್ನೆಲ್ಲೆಲ್ಲೋ ಹರಿದಾಡ್ತಾ ಇರುತ್ತೆ. ಅಂತಹ ಒಂದು ಸ್ಥಿತಿ ನಮಗೆ ಬರಬಾರದು. ನಾವು ಎಲ್ಲಿ ನಮ್ಮ ಮನಸ್ಸು ತನು ಮನ ಎರಡೂ ಏಕ ಮಾಡಿಕೊಂಡು ನಾವು ತೊಡಕೊಂಡಿರಬೇಕಾಗ್ತದೆ. ಇಬ್ಬರು ಗೆಳೆಯರು ಒಂದ್ಸಲ ಒಬ್ಬ ಪ್ರವಚನಕ್ಕೆ ಹೋಗ್ಬೇಕು ಅಂದಂತೆ, ಇನ್ನೊಬ್ಬ ಸಿನಿಮಾಕ್ಕೆ ಹೋಗ್ಬೇಕು ಅಂದಂತೆ. ಹಾಗಾಗಿ ಇಬ್ಬರಲ್ಲೂ ಹೊಂದಾಣಿಕೆ ಆಗಲಿಲ್ಲ. ಅವನು ಸಿನಿಮಾಕ್ಕೆ ಹೋದ, ಒಬ್ಬ ಪ್ರವಚನ ಕೇಳಲಿಕ್ಕೆ ಹೋದ. ಸಿನಿಮಾಕ್ಕೆ ಹೋದ ಮನುಷ್ಯ ಹುಡುಗ ಸಿನಿಮಾ ಚೆನ್ನಾಗಿರ್ಲಿಲ್ಲ, ಹಂಗಾಗಿ ನಾನು ಯಾಕಾರ ಬಂದೋ ಈ ಸಿನಿಮಾ ನೋಡೋಕ್ಕೆ, ದುಡ್ಡು ಖರ್ಚು ಮಾಡಿ ನೋಡಿ ನನ್ನ ಗೆಳೆಯ ಪ್ರವಚನ ಕೇಳಲಿಕ್ಕೆ ಹೋಗಿದ್ದಾನೆ, ಒಳ್ಳೆ ಮಾತಾರ ಅವನು ಕೇಳಿಸ್ಕೊಂತಿದ್ದ, ಒಳ್ಳೆ ವಿಚಾರಗಳನ್ನ ಕೇಳಿಸ್ಕೊತಿದ್ದ, ನಾನು ಇಲ್ಲಿ ಬಂದು ಹಾಳಾದೆ ಅಂತ ಹೇಳಿ ಅವನು ಚಿಂತಿತನಾಗಿ ಅಲ್ಲಿ ಯೋಚನೆ ಮಾಡ್ತಿರ್ತಾನೆ. ಇಲ್ಲಿ ಪ್ರವಚನಕ್ಕೆ ಬಂದ ಮನುಷ್ಯ ಅಂತಾನೆ, ನಾನೊಳ್ಳೆ ಈ ಪ್ರವಚನಕ್ಕೆ ಬಂದು ಸಿಗಾಕೊಂಡೆ, ನನ್ನ ಗೆಳೆಯ ಒಳ್ಳೆ ಸಿನಿಮಾ ನೋಡ್ತಾ ಇದ್ದಾನೆ, ಸಿನಿಮಾಕಾರ ಹೋಗಿದ್ರೆ ಚೆನ್ನಾಗಿತ್ತಲ್ಲ ಅಂತ ಇವನು ಯೋಚನೆ ಮಾಡ್ತಿರ್ತಾನೆ. ಇಲ್ಲಿ ಯಾರಿಗೆ ನಿಜವಾಗ್ಲೂ ಪುಣ್ಯ ಬರ್ತದೆ ಹೇಳಿ? ಪ್ರವಚನ ಕೇಳಿದ ಪುಣ್ಯ ಸಿನಿಮಾ ನೋಡುವವನಿಗೆ ಬಂತು, ಸಿನಿಮಾ ನೋಡುವವನ ಪಾಪ ಪ್ರವಚನ ಕೇಳುವವನಿಗೆ ಬಂತು. ಕಾರಣ ತನು ನಾವು ಭೌತಿಕವಾಗಿ ಪ್ರೆಸೆಂಟ್, ಮಾನಸಿಕವಾಗಿ ಆಬ್ಸೆಂಟ್. ಹಾಗಾದರೆ ಅದಕ್ಕೇನು ಅರ್ಥ ಇದೆ? ಅದರಿಂದ ತನು ಮನ ಏಕತ್ರಗೊಂಡಾಗ ನಾವು ಮಾಡುವ ಎಲ್ಲ ಕ್ರಿಯೆಗಳು ಮನಸ್ಪೂರ್ವಕವಾಗಿ ಮಾಡಿದರೆ ಅದು ಆ ಅರ್ಚನೆ ಅದು ಸಾರ್ಥಕವಾಗ್ತದೆ. ಹಾಗಾಗಿ ಮನಸ್ಸನ್ನು ಇನ್ನೆಲ್ಲೋ ತೊಡಗಿಸಿಕೊಂಡು ಕೇವಲ ಯಾಂತ್ರಿಕವಾಗಿ ಇವತ್ತು ಒಬ್ಬ ಪೂಜೆ ಮಾಡುವ ಅರ್ಚಕ ನಿದ್ದೆಗಣ್ಣಿನಲ್ಲಿ ಎಬ್ಬಿಸಿದ್ರು ಬಲಗೈ ಗಂಟೆ ಅಲ್ಲಾಡಿಸ್ತದೆ, ಎಡಗೈ ಬಲಗೈ ಧೂಪ ಬೆಳಗ್ತದೆ, ಎಡಗೈ ಗಂಟೆ ಬಾರಿಸ್ತದೆ. ಆದರೆ ಯಾವನೋ ಅಪರಿಚಿತನಿಗೆ ಒಂದ್ಸಲ ಮಂಗಳಾರತಿ ಮಾಡಕ್ಕೆ ಕೊಟ್ಟರೆ ಏನಾಗ್ತದೆ ಅಂದರೆ ಎರಡು ಕೈ ಗಂಟೆ ಬಾರಿಸ್ತವೆ, ಇಲ್ಲ ಎರಡು ಕೈ ಧೂಪ ಬೆಳಗ್ತಾವೆ, ಯಾಕೆಂದ್ರೆ ರೂಢಿ ಇರಲ್ಲ. ಹಾಗಾಗಿ ಯಾಂತ್ರಿಕವಾಗಿ ಮಾಡ್ತಕ್ಕಂಥ ಪೂಜೆಗೆ ಏನು ಅರ್ಥವಿಲ್ಲ. ನಾವು ಮಾಡುವ ಪೂಜೆಯಲ್ಲಿ ನಮ್ಮ ಮನಸ್ಸನ್ನು ತೊಡಗಿಕೊಳ್ಳುವುದು ಬಹಳ ಮುಖ್ಯ. ಮನಸ್ಸು ಅನ್ನೋದು ಬಹಳ, ಮನಯೇವ ಮನುಷ್ಯಾಣಾಂ ಕಾರಣಂ ಬಂಧ ಮೋಕ್ಷಯೋಹೋ, ಮನಸ್ಸೇ ಎಲ್ಲದಕ್ಕೂ ಕಾರಣವು. ಆ ಮನಸ್ಸು ಮಂಗನಂತೆ ಮರ್ಕಟನಂತೆ ಲಂಘಿಸುತ್ತಿದೆ ಎನ್ನ ಮನ ಇಂದ್ರಿಯೋಪ ಶಾಖೋಪಶಾಖೆಗಳಿಗೆ ಲಂಘಿಸುತ್ತಿದೆ ಎನ್ನ ಮನ. ಅದಕ್ಕೆ ಎನ್ನ ಮನವನ್ನು ನಿಮ್ಮ ನೆನಹೆಂಬ ಪಾಶದಲ್ಲಿ ಹಿಡಿದಿರಿಸು ಅಂತ ಹೇಳ್ತಾರೆ. ಅದಕ್ಕೆ ಈ ಮರ್ಕಟನ ಬಾಧೆ ತಡೆಯಲಾರೆ ಅಂತಾರೆ ಶಿವಯೋಗಿಗಳು.